ನಿಮಗೆ ಗೊತ್ತಿರಬೇಕು, ಕಳೆದ 23ನೇ ತಾರೀಕೆ ಒಂದು ಈ ಬಸ್ ಸ್ಟ್ಯಾಂಡಲ್ಲಿ ಜಿಲೆಟಿನ್ಸ್ ಮತ್ತು ಡಿಟೋನೇಟರ್ ಸಿಕ್ಕಿದೆ ಅಂತ ಒಂದು ಕೇಸ್ ರಿಜಿಸ್ಟರ್ ಆಗಿತ್ತು. ಆ ಕೇಸ್ ಸಂಬಂಧಪಟ್ಟ ನಮ್ಮ ಇದು ವೆಸ್ಟ್ ಡಿವಿಷನ್ದು ಟೀಮ್ ಅವರೆಲ್ಲ ತುಂಬ ಶ್ರಮಪಟ್ಟು ಆ ಕೇಸ್ಗೆ ತುಂಬ ಒಂದು ರೀತಿ ಡೀಟೇಲ್ ಇನ್ವೆಸ್ಟಿಗೇಷನ್ ಮಾಡಿ ಇಲ್ಲಿವರೆಗೆ 3 ಜನಗೆ ನಾವು ಅರೆಸ್ಟ್ ಮಾಡಿದ್ದೀವಿ. ಯಾರು ಆ್ಯಕ್ಚುಯಲ್ ಅಲ್ಲಿ ಅವರು ಬಿಟ್ಟು ಹೋಗಿದ್ರು, ಅಂದರೆ ಅಲ್ಲಿ ಇಟ್ಟಿದ್ರು, ಪ್ಲಸ್ ಯಾರು ಅವ್ರಿಗೆ ಸಪ್ಲೈ ಮಾಡೋರು. ಈಗ ಸದ್ಯಕ್ಕೆ 3 ಜನ ಸಿಕ್ಕಿದ್ರೆ, ಇನ್ನೂ ಕೆಲವ್ರದ್ದು ಹೆಸರು ಗೊತ್ತಾಗಿದೆ ಇವ್ರ ಕಡೆಯಿಂದ. ಅವ್ರ ಬಗ್ಗೆ ಕೂಡ ನಮ್ಮ ಟೀಮ್ಸ್ ಬೇರೆ ಬೇರೆ ಕಡೆ ಅವ್ರು ಹೋಗಬೇಕು. ಟೋಟಲ್ ಈಗ ಏನು ಜೆಲಿಟಿನ್ ಸ್ಟಿಕ್ಸ್ ಸಿಕ್ತು ಅಲ್ಲಿ, ಅದ್ರ ಜೊತೆಗೆ ಇನ್ನೂ 16, ಅಂದರೆ ಟೋಟಲ್ ಇಲ್ಲಿವರೆಗೆ 22 ಜೆಲಿಟಿನ್ ಸ್ಟಿಕ್ಸ್ ಮತ್ತು 30 ಲೈವ್ ಎಲೆಕ್ಟ್ರಿಕ್ ಡೆಟೋನೇಟರ್ಸ್, ಇವರೆಲ್ಲ ಮೂಲತಃ ಕೋಲಾರದವರು, ಅಲ್ಲಿ ಸಿಕ್ಕಿದೆ. ಈಗ ಇಲ್ಲಿಗೆ ಯಾಕೆ ಬಂತು ಅಂದರೆ, ಅವರು ನಮ್ಮ ಯಾರು ಸಿಕ್ಕಿದ ಆರೋಪಿ ಯಾರು ಸಿಕ್ಕಿದ್ರೆ, ಯಾರು ಬಿಟ್ಟು ಹೋಗಿದ್ರು, ಅವ್ರು ಹೇಳೋದು ನಾವು ಟಾಯ್ಲೆಟ್ ಯೂಸ್ ಮಾಡಲಿಕ್ಕೆ ಹೋಗಿದ್ದೀವಿ, ಹೊರಗಡೆ ಖಾಕಿ ಡ್ರೆಸ್ ಹಾಕೊಂಡು ಕೆಲವರು ಇದ್ರು, ನಾವು ಗಾಬರಿ ಪಟ್ಟು ಅಲ್ಲೇ ಬಿಟ್ಟು ಬಂದೆ ಅಂತ. ಆದರೂ ನಾವು ಡೀಟೇಲ್ ಆಗಿ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ, ಯಾಕೆಂದರೆ ಇನ್ನೂ 3-4 ಜನ ಸಿಗಬೇಕು ನಮಗೆ, ಹೆಸರು ನಮಗೆ ಗೊತ್ತಾಗಿದೆ. ಆ್ಯಂಡ್ ಇದರಲ್ಲಿ ಈ ಆ್ಯಕ್ಚುಲ್ ಆಗಿ ಎಲ್ಲ ಲೈಸೆನ್ಸ್ ಆಗಿ ಆಪರೇಟ್ ಮಾಡಬೇಕು, ಮ್ಯಾಗಝೀನ್ಸ್ ಇರಬೇಕು, ಪ್ರಾಪರ್ ಸ್ಟೋರೇಜ್ ಇರಬೇಕು. ಇದು ಯಾವುದು ಕಂಡೀಷನ್ ಫಾಲೋ ಆಗಿಲ್ಲ. ಸೊ ಆ ನಿಟ್ಟಿನಲ್ಲಿ ನಾವು ಸಂಬಂಧಪಟ್ಟ ಯಾರ್ದು ಮಿಸ್ಟೇಕ್ ಆಗಿದೆ, ಇಂಟೆನ್ಷನಲಿ ಅಥವಾ ಅನ್ಇಂಟೆನ್ಷನಲಿ ಅಥವಾ ನೆಗ್ಲಿಜೆನ್ಸ್ ಇದೆ, ಅದು ಎಲ್ಲ ನಾವು ನೋಡಬೇಕು. ನೆಗ್ಲಿಜೆನ್ಸ್ ಅಂದರೆ these are all explosive items. Explosive items ಈ ಥರ ಕ್ಯಾರಿ ಮಾಡೋಂಗಿಲ್ಲ, ಈ ಥರ ಸ್ಟೋರೇಜ್ ಮಾಡೋಂಗಿಲ್ಲ. ಸೊ ಇದು ಭಾಳ ಸೀರಿಯಸ್ ಆಫೆನ್ಸ್ ಇತ್ತು. ಬಟ್ ನಮ್ಮ ಪೊಲೀಸ್ ಅವರು ತುಂಬ ಒಳ್ಳೆ ಕೆಲಸ ಮಾಡಿ CCTV ಆಧಾರದ ಮೇಲೆ ಮತ್ತು ಟೆಕ್ನಿಕಲ್ ಆಧಾರದ ಮೇಲೆ ಮತ್ತು ಹಳೆ ಅಫೆಂಡರ್ಸ್ದು ಎಲ್ಲ ವೆರಿಫೈ ಮಾಡಿ ಈ ಟೋಟಲ್ ಎಲ್ಲ ಆರೋಪಿ ಈ ಒಂಥರ ನೆಟ್ವರ್ಕೇ ನಾವು ನಮಗೆ ಸಿಕ್ಕಿದೆ. ಅವರು ನಮಗೆ ಹೆಸರು ಕೂಡ ಗೊತ್ತಾಗಿದೆ, ಎಲ್ಲಿಂದ ಬಂದಿದೆ ಅದು ಗೊತ್ತಾಗಿದೆ. ಆ 3 ಜನ 4 ಜನ ಯಾರು ಸಿಗಬೇಕು ಅವ್ರಿಗೆ ಕೂಡ ನಾವು ಅರೆಸ್ಟ್ ಮಾಡ್ತೀವಿ. ಇನ್ನೂ ಜನ ಕೆಲವರು ಇರ್ಬೋದು. ಸೊ ಎರಡು ಭಾಗ ಇದೆ. ಒಂದು, ಈ ಜೆಲಿಟಿನ್ ಸ್ಟಿಕ್ಸ್ ಎಲ್ಲಿಗೆ ಹೋಗ್ತಾ ಇದ್ವು ಅಂದರೆ ಅವ್ರು ಕೊಲೆಗಾಲ್ಗೆ ತೊಗೊಂಡು ಹೋಗ್ತಿದ್ರು. ಕೊಲೆಗಾಲಲ್ಲಿ ಕ್ವಾರಿ ಪರ್ಪಸ್ಗೆ ಮತ್ತು ಬೋರ್ವೆಲ್ ಡಿಗ್ ಮಾಡಲಿಕ್ಕೆ, ಅಲ್ಲಿ ಕಲ್ಲು ಬ್ರೇಕ್ ಮಾಡಲಿಕ್ಕೆ ತೊಗೊಂಡು ಹೋಗ್ತಿರೋ ಅಂತ ಇವರು ಹೇಳೋದ್ ಪ್ರಕಾರ. ಬಟ್ ಕೊಲೆಗಾಲದಲ್ಲಿ ಕೂಡ ಏನೋ ಈ ಥರ ಮುಂಚೆ ಆಗಿರ್ಬೋದು ಅಥವಾ ಇದು ಫಸ್ಟ್ ಟೈಮ್ ಈ ಥರ ಆಗಿದೆ. Is a very serious issue, ಯಾಕೆಂದರೆ ಇದು ಮಿಸ್ಯೂಸ್ ಆಗಬಾರ್ದು.
ಈ ಥರ ಕೆಲಸಕ್ಕೆ ಹೋಗ್ತಾ ಇದ್ದಾರೆ, ಆದರೂ that is wrong. ಮತ್ತು ಬೇರೆ ಬೇರೆ ಇದಕ್ಕೆ ಯೂಸ್ ಆದರೆ ಕೂಡ it is very serious offence. So ಇದರಲ್ಲಿ ಕೂಡ ನಮ್ಮ ಟೀಮ್ ಅವ್ರು ಭಾಳ ಒಳ್ಳೆ ಕೆಲಸ ಹೋದರು. 60 ಜನ ಸುಮಾರು ನಮ್ಮವರು ಹಗಲು ರಾತ್ರಿ ಕೆಲಸ ಮಾಡಿ, ಯಾಕಂದರೆ ನಾವು ಭಾಳ ಸೀರಿಯಸ್ ಆಗಿ ಕೇಸ್ ತೊಗೊಂಡಿದ್ದೀವಿ. ತೊಗೊಂಡಿದ್ದ ಮೇಲೆ ಇದು ಸಕ್ಸಸ್ ಆಗಿದೆ. ಇನ್ನು 3 ಜನ ಯಾರಿದ್ದಾರೆ ಅವ್ರಿಗೆ ಕೂಡ ನಾವು ಶೀಘ್ರವಾಗಿ ಅರೆಸ್ಟ್ ಮಾಡ್ತೀವಿ.
ಸರ್, ಇವರೆಲ್ಲ ಲೈಸೆನ್ಸ್ಡ್ ಅಥವಾ ಏನು?
ನಾನು ಅದೇ ಹೇಳಿದೆಲ್ಲ, ಇವರೆಲ್ಲ ಯಾರ್ಯಾರು ಸಿಕ್ಕಿದ್ದಾರೆ, ಇವ್ರ ಹತ್ರ ಯಾರು ಲೈಸೆನ್ಸ್ ಇಲ್ಲ ಏನಿಲ್ಲ. ಅವ್ರು ಯಾವ ಲೈಸೆನ್ಸ್ ಪಡೆದವ್ರು ಯಾರ ಕಡೆಯಿಂದ ತೊಗೊಂಡಿದ್ರೆ ಅವ್ರದ್ದು ಹೆಸರು ನಮ್ಗೆ ಗೊತ್ತಾಗಿದೆ. ಅವ್ರು ಯಾಕೆ ಇವ್ರಿಗೆ ಕೊಟ್ಟರು ಮತ್ತು ಯಾವ ಆಧಾರದ ಮೇಲೆ ಕೊಟ್ಟಿದ್ದಾರೆ ಅದು ಇನ್ವೆಸ್ಟಿಗೇಷನ್ದು ಪಾರ್ಟ್ ಆಗುತ್ತೆ.
ಅಲ್ಲಿ ಬಿಟ್ಟೋಗ್ಲಿಕ್ಕೆ, ಮಿಸ್ ಆಗ್ಲಿಕ್ಕೆ ಏನ್ ಕಾರಣ ಸರ್?
ಸರ್, ಈ ಹಿಂದೆನೂ ಕೂಡ ಟ್ರಾವೆಲ್ ಮಾಡಿದ್ರ?
ಅಂದ್ರೆ ಲೈಕ್.
ಅವ್ರು ಇದು ಎಲ್ಲ ಡಿಟ್ಯಾಚ್ಡ್ ಫಾರ್ಮಲ್ಲಿ ಇತ್ತು, ಯಾವುದು ಲೈವ್ ಇದು ಏನಿರಲಿಲ್ಲ. ಡಿಟ್ಯಾಚ್ಡ್ ಫಾರ್ಮಲ್ಲಿ ಇಲ್ಲಿಂದ ಅಲ್ಲಿಗೆ ತೊಗೊಂಡು ಹೋಗ್ತಿದ್ರು, ಅಲ್ಲಿ ಬಸ್ ಚೇಂಜ್ ಮಾಡಲಿಕ್ಕಿತ್ತು. ಸೊ ಅದು ಎಲ್ಲ ನಮಗೆ ಎವಿಡೆನ್ಸ್ ಸಿಕ್ಕಿದೆ.
ಸರ್, ಈ ಹಿಂದೆನೂ ಟ್ರಾವೆಲ್ ಮಾಡಿದ್ರ?
ಇಲ್ಲ, ಇವ್ರು ಹೇಳಿದ ಪ್ರಕಾರ ಇಲ್ಲ, ಬಟ್ ಇನ್ನೂ 3-4 ಜನ ಸಿಗಬೇಕು, ನೋಡೋಣ.
ಎಲ್ಲಿ ಪರ್ಚೇಸ್ ಮಾಡಿ?
ನಾನು ನಿಮ್ಗೆ ಹೇಳಿದೆ, ಕೋಲಾರದಿಂದ ಸಿಕ್ಕಿದೆ, ಕೋಲಾರದಿಂದ ಸಿಕ್ಕಿದೆ. ಕೋಲಾರಲ್ಲಿ ಯಾರು ಕೊಟ್ಟಿದ್ರು ಅವರು ಅವ್ರು ಎಲ್ಲ ಹೆಸರು ಗೊತ್ತಾಗಿದೆ, ನಾವು ಅರೆಸ್ಟ್ ಮಾಡಬೇಕು.
ತಮಿಳ್ನಾಡು ಕಂಪನಿ ಅಲ್ವಾ ಸರ್?
ಅದೇ ನಾನು ಹೇಳಿದೆಲ್ಲ, ಇದರಲ್ಲಿ 2-3 ಪಾರ್ಟ್ ಇದೆ. ಒಂದು ಇದು ಸಿಕ್ಕಿದೆ, ಎಲ್ಲಿಂದ ಬಂತು ಒಂದು. ಎರಡನೇದು ಯಾರು ಯೂಸ್ ಮಾಡಬೇಕು, ಯಾರು ಬೇರೆಯವ್ರ ಕೈಯಲ್ಲಿ ಸಿಗಬಾರ್ದು.